ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಮುಂದಾಗಿರುವ ಸರ್ಕಾರದ ನಿರ್ಧಾರಕ್ಕೆ ಜಾತಿ ಬಣ್ಣ ಕಟ್ಟಿ ದೊಡ್ಡ ರಾದ್ಧಾಂತವನ್ನೇ ಮಾಡಲಾಯಿತು. ಇದೀಗ ಜಾತಿ ಗಣತಿ ಸಮೀಕ್ಷೆ ಅಂತಾನೆ ಎಲ್ಲಾ ಕಡೆ ಪ್ರಚಾರ ಆಗಿರುವ ಜಾತಿ ಗಣತಿ ಸಮೀಕ್ಷೆಯನ್ನ ಸೆಪ್ಟೆಂಬರ್ 22ರಿಂದಲೇ ಮಾಡಲು ಸಿಎಂ siddaramaiah ನಿರ್ಧರಿಸಿದ್ದಾರೆ. ನಿನ್ನೆಯ ಸಚಿವ ಸಂಪುಟದಲ್ಲಿ ಕೂಗಾಟ, ಸಮುದಾಯಗಳ ವಿರೋಧ, ಸ್ವಾಮೀಜಿಗಳ ಆಕ್ಷೇಪ, ಪ್ರತಿಪಕ್ಷಗಳ ಕಟು ಟೀಕೆಗಳನ್ನ ಮೆಟ್ಟಿ ನಿಂತಿರುವ ಸಿಎಂ siddaramaiah ಜಾತಿ ಸಮೀಕ್ಷೆಗೆ ಸಂಕಲ್ಪ ತೊಟ್ಟಿದ್ದಾರೆ. ಸಚಿವ ಸಂಪುಟ ಸಭೆ ಬಳಿಕ ಮತ್ತೊಂದು ಸುತ್ತಿನ ಸಭೆ ನಡೆಸಿದ ಬಳಿಕ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸಭೆ ಬಳಿಕ ಕೊನೆಗೂ ಜಾತಿ ಗಣತಿ ಸಮೀಕ್ಷೆ ಮಾಡಲು ಸರ್ಕಾರ ನಿರ್ಧರಿಸಿದೆ. ಸಮೀಕ್ಷೆ ಬಗ್ಗೆ ಎದ್ದಿರುವ ಗೊಂದಲಗಳಿಗೆ ತೆರೆ ಎಳೆಯಲು ಆಯೋಗಕ್ಕೆ ಸೂಚಿಸಲಾಗಿದೆ. ಜಾತಿ ಸಮೀಕ್ಷೆ ಪಟ್ಟಿಯಲ್ಲಿರುವ ಹೆಚ್ಚುವರಿ 331 ಜಾತಿಗಳ ಕಾಲಂಗೆ ತಡೆ ನೀಡಲಾಗಿದೆ. ಹಾಗೆ ಹಿಂದೂ ಹೆಸರಿನ ಮುಂದೆ ಕ್ರಿಶ್ಚಿಯನ್ ಕಾಲಂಗೂ ತಡೆ ನೀಡಲಾಗಿದೆ. ಸರ್ವೆ ಉದ್ದೇಶ ಒಳ್ಳೆಯದೇ, ಆದ್ರೆ ಸರಿಯಾದ ರೀತಿಯಲ್ಲಿ ಆಗಬೇಕು. ಸರ್ವೆ ಒಳ್ಳೆ ರೀತಿಯಲ್ಲಿ ನಡೆಯಲಿ ಅಂತ ಸಚಿವರು ಒತ್ತಾಯಿಸಿದ್ರು. ಸಮೀಕ್ಷೆ ಮಾಡಲು ಆಯೋಗದ ಮೇಲೆ ಯಾವುದೇ ಪ್ರಭಾವ ಬೀರದಿರುವ ಬಗ್ಗೆಯೂ ಚರ್ಚೆಯಾಗಿದೆ. ಇದು ಜಾತಿ ಗಣತಿಯಲ್ಲ, ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಷ್ಟೇ. ಸಮೀಕ್ಷೆಯಲ್ಲಿ ದತ್ತಾಂಶದ ಆಧಾರದ ಮೇಲೆ ಜಾತಿಗಳ ನಿರ್ಧಾರ ಆಗಲಿದೆ. ದತ್ತಾಂಶ ಸಿಕ್ಕ ಬಳಿಕ ಮತ್ತೊಂದು ಚರ್ಚೆ ನಡೆಸಿ ತೀರ್ಮಾನ ಮಾಡಲಾಗಿದೆ. ಆತ್ಮೀಯರೇ, ಇನ್ನು ಕಾಂಗ್ರೆಸ್ ಸರ್ಕಾರದ ನಿರ್ಧಾರವನ್ನ ಬಿಜೆಪಿ ನಾಯಕರು ಟೀಕಿಸಿದ್ದಾರೆ. ಜಾತಿಗಳ ನಡುವೆ ಘರ್ಷಣೆ ತಂದಿಡುವ ಹುನ್ನಾರ, ಹಿಂದೂ ಸಮಾಜವನ್ನ ಕ್ರಿಶ್ಚಿಯನೀಕರಣ ಮಾಡುವ ಹುನ್ನಾರ ಎಂಬ ಆರೋಪ ಮಾಡಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ siddaramaiah ಕಟ್ಟು ಬಿದ್ದು ಹೀಗೆ ಹಠ ಮಾಡಿದ್ದಾರೆ ಅಂತಾನೂ ಆರೋಪಿಸಲಾಗ್ತಾ ಇದೆ. ರಾಜಕೀಯವಾಗಿ ಇಷ್ಟೆಲ್ಲ ಘರ್ಷಣೆಗಳು ನಡೀತಾ ಇರುವಾಗಲೇ ಸಮುದಾಯಗಳು ಕೂಡ ಜಿದ್ದಿಗೆ ಬಿದ್ದಿದೆ. ಆಯಾ ಸಮುದಾಯದ ನಾಯಕರು ಧರ್ಮ ಜಾತಿ ಬರೆಸುವ ಬಗ್ಗೆ ಜಾಗೃತಿ ಮೂಡಿಸ್ತಿದ್ದಾರೆ. ಪಂಚಮಸಾಲಿ ಸಮುದಾಯದ ಎಲ್ರೂ ಕೂಡ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಿ ಅಂತ ಜಯಮೃತ್ಯುಂಜಯ ಸ್ವಾಮೀಜಿ ಹಾಗೂ ವಚನಾನಂದ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ವೀರಶೈವ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ, ಉಪಜಾತಿ ಕಾಲಂನಲ್ಲಿ 135 ಒಳಪಂಗಡಗಳ ಪೈಕಿ ಒಂದನ್ನ ಬರೆಸಿ ಅಂತ ಹುಬ್ಬಳ್ಳಿ ಸಮಾವೇಶದಲ್ಲಿ ಕರೆ ಕೊಡಲಾಗಿದೆ.
ಇನ್ನು ರೆಡ್ಡಿ ಸಮುದಾಯದವರು ರೆಡ್ಡಿ ಲಿಂಗಾಯತ ಅಂತ ಬರೆಸಿ ಅಂತ ಜಾಗೃತಿ ಮೂಡಿಸಲಾಗಿದೆ. ಹಾಗೆ ಮಾದಿಗ ಸಮುದಾಯದವರು ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಬದಲು ಮಾದಿಗ ಅಂತ ಬರೆಸಿ ಅಂತ ಕರೆ ಕೊಡಲಾಗಿದೆ. ಬಲಗೈ ಸಮುದಾಯದವರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ನಮೂದು ಮಾಡಿ ಆಡು ಭಾಷೆಯಲ್ಲಿ ಬಳಸುವ ಜಾತಿಯನ್ನ ಉಪಜಾತಿಯಲ್ಲಿ ಬರೆಸಿ ಅಂತ ಕರೆ ಕೊಡಲಾಗಿದೆ. ಇದರ ಮಧ್ಯೆ ಒಕ್ಕಲಿಗ ಸಮುದಾಯಗಳ ನಾಯಕರ ಸಭೆ ನಡೆಯಲಿದೆ. ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಸಮೀಕ್ಷೆ ವೇಳೆ ಏನ್ ಬರೆಸಬೇಕು ಅನ್ನೋದರ ನಿರ್ಧಾರ ಆಗಲಿದೆ. ಆತ್ಮೀಯರೇ, ಇನ್ನೇನಿದ್ರು ಮುಂದಿನ ಸೋಮವಾರದಿಂದಲೇ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಲಿದೆ. ಮನೆ ಮನೆಗೆ ಗಣತಿದಾರರು ಬರಲಿದ್ದು ಮಾಹಿತಿ ಆರಂಭವಾಗಲಿದೆ. ಆದ್ರೆ ಹೈಕೋರ್ಟ್ ಯಾವ ರೀತಿಯಲ್ಲಿ ಸೋಮವಾರ ಜಾತಿ ಗಣತಿ ಬಗ್ಗೆ ನಿರ್ದೇಶನ ನೀಡುತ್ತೆ ಅಂತ ನೋಡ್ಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.